ನಮಸ್ಕಾರ. ಇಲ್ಲೆಲ್ಲ ಮಳೆ ಬಂದು ಎರಡು ಮೂರು ದಿನದಿಂದ ಮನ್ಯಾಗೆಲ್ಲ ನಮ್ಮ ಮನೆ ಒಳಗೆಲ್ಲ ನೀರು ಬಂದವು. ಮತ್ತು ಆ ಮನ್ಯಾಗ ಈ ಮನ್ಯಾಗ ಮತ್ತು ಹಳೆ ಬಾವಿ ಐತಿ, ಬಾವಿ ಒಳಗೆ ಎಲ್ಲ ನೀರು ಬಂದವು. ಓಣ್ಯಾಗ ಊರಾಗೆಲ್ಲ ಎಲ್ಲ ಊರ ನೀರೆಲ್ಲ ಇಲ್ಲೇ ಬರ್ತಾವೆ. ಆ ಶಾಲೆ ಹತ್ರ ಗಟ್ರ ಏನೈತಿ, ಗಟ್ರ ಕ್ಲೀನ್ ಮಾಡ್ರಿ ಅಂತ ಪಂಚಾಯತಿಯವ್ರಿಗೆ ಹೇಳಿದ್ವಿ, ಅವರು ಕೂಡ ಮಾಡಿಲ್ಲ. ಎಷ್ಟು ಸಾರಿ ಹೋಗಿ ಬಂದೇವು ಅಂತ ನಮಗೆ ಗೊತ್ತಿಲ್ಲ. ಅಷ್ಟು ಸಾರಿ ಹೇಳೀವಿ ಮಾಡೀವಿ. ಮತ್ತು ಅಲ್ಲೆಲ್ಲ ಹೊಲಸೈತಿ ತೆಗೀರಿ ಅಂತ ಹೇಳಿದ್ರು ಮಾಡೋಕ್ಕಿಲ್ಲ. ಮತ್ತು ಮಳೆ ಬಂದಾಗ ಒಮ್ಮೆ ಪ್ರತಿ ಸರಿನೂ ನಮ್ಮ ಹಣೆಬರಹ ಇದೆ, ಎಲ್ರಿಗೆ ಕರೆಸಿ ಹೇಳೋದು ಮಾಡೋದು, ಆದ್ರೆ ಕೆಲಸ ಮಾತ್ರ ಆಗ್ತಿಲ್ಲ. ಈ ಬಿಜಾಪುರ ಜಿಲ್ಲೆ ಒಳಗೆ ಅತಿ ಹೆಚ್ಚು ಊರಾಗ ನೀರು ಬರೋದಂದ್ರೆ ನಮ್ಮ ಇಲ್ಲೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೂ ಮಠ ಐತಿ, ದೊಡ್ಡ ಮಠ, ಸದೈನ ಮಠ ಅಂಥೇಳಿ. ಮಠದ ಹತ್ರ ಈ ಚಿಕನ್ ಅಂಗಡಿ ಅವೆಲ್ಲ ಹೊಲಸು ನೀರು ತಂದು ಗಟ್ರನ್ಯಾಗ ಚೆಲ್ತಾರೆ. ಮಳೆ ಬಂದಾಗೆಲ್ಲ ಅವೆಲ್ಲ ಚಿಕನ ಮಟನ್ ಅವು ಏನು ಬರ್ತಾವೆ ಗಟ್ರನ್ಯಾಗ ಚೆಲ್ಲಿದು ಒಟ್ಟು ಮನೆ ಒಳಗೆ ಬರ್ತಾವೆ. ಮನೆ ಒಳಗೆ ಬರ್ತಾವಂತ ಪಂಚಾಯತಿಯವ್ರಿಗೆ ಎಷ್ಟು ಸಾರಿ ಹೇಳಿದ್ರು ಕೂಡ ಅವರು ತಲೆ ಹಾಕೊಳತ್ತಿಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಮನ್ಯಾಗ ನೀರು ಹೊಕ್ಕಾವ್ರಿ, ಸಕ್ರೆ ಚೀಲ, ಕಡ್ಲಿ ಹಿಟ್ಟಿನ ಚೀಲ ಎಲ್ಲ ರೊಟ್ಟಿ ಪುಟ್ಟಿ ಸುತ್ತಕ್ಕೆ ಎಲ್ಲ ಹರ್ಕೊಂಡು ಹೋಗ್ಯಾವ. ಮತ್ತು ಮನ್ಯಾಗ ಮಕ್ಳು ತೊಗೊಂಡು ಹೊತ್ಕೊಂಡು ಕೂತೀವಿ, ಯಾರು ದಾದ್ ಮಾಡಲ್ರು, ಯಾವ ಪಂಚಾಯತಿಯವರು ಯಾರು ಹಣಿಕ್ ಹಾಕಲ್ಲ, ಏನೂ ನೋಡ, ಯಾವ ಎಮ್ ಎಲ್ ಎನೂ ಇಲ್ಲ, ಯಾವನೂ ಇಲ್ಲ. ಮತ್ತು ಹಿಂಗಾದ್ರೆ ಹೆಂಗೆ ರೀ? ಮತ್ತು ಮುಂದಕ್ಕೆ ಹೋಗಂದೆ ಹೆಂಗೆ ಮಾಡಂದೆ ಹೇಳ್ರಿ ಅಂದೆ. ಬಾಯಿ ತುಂಬಿ ಸೂಸಲಾಡ್ತದ, ಬಾಯಿಗೆ ದಾದ್ ಮಾಡೋದಿಲ್ಲ. ಊರಾಗ ನೀರು ಬಂದು ಒಳಗೆ ಹೋಗ್ತಾವ, ಕಂಡಪಟ್ಟಿ ನೀರು ಹೋಗ್ತಾವ ಒಳಗೆ, ಯಾರು ಇದು ಇಲ್ಲ.
ಬಾಯಿ ಮುಚ್ಚಕ್ಕೆ ಸೊಂಟ ಮಠ ನೀರು ಬರ್ತಾವೆ,
ಸೊಂಟ ಮಟ ನೀರು ಮ ನೀರಾಗೆ ನಿಂತೀವಿ. ಇಟ್ಟು ಗೋಧಿ ಚೀಲ, ಕಡ್ಲಿ ಹಿಟ್ಟಿನ ಚೀಲ, ಸಕ್ರೆ ಚೀಲ ಯಾರು ತೆಗೆದ್ರು ಪಂಚಾಯತಿಯವ್ರು ಹೇಳಿದ್ರು ಹಣಿಕ್ ಹಾಕಿಲ್ರಿ ಈ ಕಡೆ ಯಾರು. ಯಾವ ಮೆಂಬರ್ನು ಬಂದಿಲ್ಲ, ಯಾರು ಬಂದಿಲ್ಲ, ಹಣಿಕ್ ಹಾಕಿಲ್ಲ. ಯಾ ಹೋಟ್ ಇದ್ದಾಗ ಇಟ್ಟು ಬರ್ತಾರ, ಯವ್ವ ಯಾಕತ್ತಾರ, ಹೋಟ್ ಹಾಕಿಸ್ಕೊಂಡು ಇಸಿಂದ ಹೋಗ್ಬಿಡ್ತಾರ. ಈ ಕಡೆ ಹೊಳ್ ನೋಡೋದಿಲ್ಲ ಯಾರು.
ತಮ್ಮ ಹೆಸರು ರೀ ಮೇಡಮ್?
ನಿಮ್ಮ ಹೆಸರು?
ಗುರ್ಬೈ ರೀ.
ರೂಪಾಯಿ.
ಕಂಡಪಟ್ಟಿ ನಮ್ಮ ಮನ್ಯಾಗ ಇಟ್ಟು ಲುಕ್ಸಾನ್ ಆಗ್ಯದ. ಮಕ್ಳು ಮರಿ ತೊಗೊಂಡ್ಗಿಸಿಂದ ಅಡ್ಗೆ ಸುತೆ ಮಾಡ್ಕೊಂಡು ತಿಂದಿಲ್ಲ ನಾವು. ನಾಲ್ಕೈದು ದಿನ ಆಯ್ತು ನೀರು ಹೊಕ್ಕಿದ್ದು ಹೊಕ್ಕದಂಗೆ ಮನ್ಯಾಗ ನೀರು ಒಟ್ಟ ಹೋಲ ದಾರಿ ಇಲ್ಲ. ಎಲ್ಲಾರು ಅಂಗಡಿ ಗಟ್ರಗಳು ಹೋಗ್ಯಾವ.
ಊರ ನೀರೇ ಬರ್ತಾವೆ.
ರೊಕ್ಕ ಪಂಚಾಯತಿ ರೊಕ್ಕ ತುಂಬೋದ್ಗಳ ಗಪ್ ಇರ್ತಾರ, ಯಾರು ಪಂಚಾಯತಿ ಅವ್ರು ಹಣಿಕ್ ಹಾಕೋದಿಲ್ಲ ಈ ಕಡೆ. ಬೇಕಾದಂಗೆ ಮನ್ಯಾಗ ನೀರು ಹೋಗಲಿ, ನಾವು ಇಲ್ಲೇ ಸಾಯಲಕ್ಕ ತೇಲಲಕ್ಕ. ಅದು ಬಾಯಿ ಅಂದ್ರೆ ಸೂಸ್ಲಾಡ್ತದ. ಕುರಿ ಕೋಳಿ ಕಂಡ ಪಿಂಡ ಎಲ್ಲ ಹರ್ಕೊಂಡು ಬರೋಣ ಮಡ್ದ ಒಳಗೆ ರೊಟ್ಟಿ ಪುಟ್ಟ ಕುಂಡಿರ್ತದ. ಏನು ಮಾಡ್ಬೇಕು ನಾವು? ಪಂಚಾಯತರೇ ಯಾರು ದಾದ್ ಮಾಡೋದಿಲ್ಲ ಇಲ್ಲಿ. ಯಾವ ಮೆಂಬರ್ನು ಇಲ್ಲ, ಯಾವನು ಇಲ್ಲ, ಯಾವ ತಹಸೀಲ್ದಾರ್ನು ಇಲ್ಲ, ಪಿಸಲ್ದಾರ್ನು ಬರೋದಿಲ್ಲ. ನೀರಂತರೂ ಹೋಗುದೇ ಹೋಗುದು, ಹೋಗುದೇ ಹೋಗುದು. ಮುಂದೆ ಗಟ್ರ ತಟಕದ ಎಲ್ಲ ಕೋಳಿ ತಲೆ ಸುತ್ತ ಮನೆಗೊಳ್ದ ಬರ್ತಾವ, ರೊಟ್ಟಿ ಪುಟ್ಟೆ ತೇಲಾಡ್ತಾವ. ಏನು ಮಾಡೋದು ನೋಡ್ರಿ ಇದ್ರ. ಇಲ್ಲಿಕಂದ್ರೆ ನಿಮ್ಮ ಕೈಲಿ ಆಗ್ಲಿಕ್ಕಂದ್ರೆ ಹ್ಯಾಂಗ ಮಾಡ್ತೀರಿ ಮಾಡ್ರಿ.
ಪೂರ ಇಟ್ಟು ಸಕ್ರಿ ಜಾಸ್ತಿ ಇಲ್ಲ, ಬಕ್ಕೊಳ ಜಾಗ ಇದ್ದಿದ್ದಿಲ್ಲ. ಆ ನಮನಿ ಅಣ್ಣ ಮನ್ಯಾಗ ನೀರ.
ನಿಮ್ಮ ನಿಮ್ಮ ಮನ್ಯಾಗ ಬಂದಿದ್ದು ರೀ.
ಒಟ್ಟು ಇವ್ ನೀರು ಹೊರಗೆ ಹೋಗಂಗ್ ಮಾಡತ್ ಹೇಳ್ಬೇಕು ಅವ್ರಿಗೆ. ಇಬ್ರು ಅಡ್ಗಿ ಮನ್ಯಾಗ ಹೊರಗೂ ತುಂಬ್ಕೊಂಡಾರ. ಇದು ಇದು ಮಾಡಿದ್ರೆ ಏನಾಗೈತ? ವರ್ಷ ಆಟ ಮಾಡ್ಕೊತ ಹೋತಾರ ನೀನ ಬಿಡು ಅದು.
ಏನಾಯ್ತು?
ಏನು ಹೇಳು.
ಅದೇ ಫೋಟೋ ತೆಗ್ದ ಮೊಬೈಲ್ದಾಗ ತೆಗಿಲೇ ಬರ್ತದ.